ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು ನನ್ನ ಮಗನಿಗೆ ಕೃಷ್ಣ ವೇಷದ ಮೇಕಪ್ ಹೇಗೆ ಮಾಡಿದ್ದೇವೆ ಅದರ ಬಗ್ಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ. ಅದನ್ನಿಲ್ಲಿ ತೋರಿಸ್ತಾ ಇದ್ದೇನೆ. ನಾವು ಮನೆಯಲ್ಲಿ ಮಕ್ಕಳಿಗೆ ಮೇಕಪ್ ಎಲ್ಲ ಮಾಡಲಿಕ್ಕಾಗೋದಿಲ್ಲ, ಯಾಕಂದರೆ ಅವ್ರು ಕೇಳೋದು ಸಹ ಇಲ್ಲ. ನಾವು ಹಚ್ಚಿದ್ದೆ ಯಾವುದ್ಯಾವುದೋ ಥರ ಬೇರೆ ಬೇರೆ ಥರನೇ ಆಗಬಹುದು. ಹಾಗಾಗಿ ನಾವು ಅವನಿಗೆ ಅಲ್ಲೇ ಕಾಸ್ಟ್ಯೂಮ್ ಎಲ್ಲಿ ತೊಗೊಂಡಿದ್ವಿ ಅವರೇ ಮೇಕಪ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಅಲ್ಲೇ ಮೇಕಪ್ ಮಾಡಿಸಿದ್ದೇವೆ. ನಾವು ಹೋಗುವಾಗ ಫಸ್ಟು ಒಂದು ಕಪ್ಪು ಬಣ್ಣ ಮಾಡ್ತಾಯಿದ್ರು. ಕಪ್ಪು ಬಣ್ಣವನ್ನು ಮಕ್ ಮಗುವಿಗೆ ಪೇಂಟ್ ಇದು ಮಾಡಿ ಮೇಕಪ್ ಮಾಡ್ತಾಯಿದ್ರು. ಅದು ಏನಂತ ನಾವು ನೋಡಿದಾಗ ಅದು ಸಾಮಾನ್ಯವಾಗಿ ಕೃಷ್ಣ ವೇಷ ಯಾವಾಗಲೂ ನೀಲಿ ಬಣ್ಣದಲ್ಲಿರುತ್ತೆ. ಕೃಷ್ಣನ ಬಣ್ಣವೇ ನೀಲಿ ಅಂತಲೇ ಹೇಳ್ತಾರೆ. ಆದರೆ ಇಲ್ಲಿ ಕಪ್ಪು ಬಣ್ಣ ಹೊಡಿತಾಯಿದ್ರು. ಇದು ಏನಂದರೆ ಉಡುಪಿ ಕೃಷ್ಣನ ಬಣ್ಣ, ಕಪ್ಪು ಬಣ್ಣ, ಕಡಗೋಲು ಕೃಷ್ಣ ಅಂತ ಕರಿತೇವೆ. ಇದು ಉಡುಪಿ ಕೃಷ್ಣನ ವೇಷ ಆಗಿರೋದ್ರಿಂದ ಕಪ್ಪು ಬಣ್ಣದ ವೇಷವನ್ನು ಹಾಕ್ತಾಯಿದ್ರು. ಮೊದಲು ಒಂದು ಕಪ್ಪು ಬಣ್ಣವನ್ನು ಸ್ಪಾಂಜಿಂದ ಈ ಮೈಗೆಲ್ಲ ಫುಲ್ಲು ಮ ಕಪ್ಪು ಬಣ್ಣವನ್ನು ಬಳಿದು ಅದ್ರ ಮೇಲೆ ಮಿಂಚು, ಯಾವುದಂದರೆ ಗೋಲ್ಡನ್ ಕಲರ್ ಶೇಡಿಂಗ್ಸ್ ಇರುವಂತಹ ಮಿಂಚನ್ನು ಹೀಗೆ ಡಸ್ಟಿಂಗ್ ಪುಡಿ, ಮಿಂಚಿನ ಡಸ್ಟಿಂಗ್ ಪುಡಿಯನ್ನು ಸಿಂಪಡಿಸಿದ್ದಾರೆ ಅದ್ರ ಮೇಲೆ. ಮತ್ತು ಗೋಲ್ಡನ್ ಕಲರ್ ಪೇ ಈ ಯಾವುದು ಮೇಕಪ್ ಪೇಂಟಿಂದ ಅದ್ರ ಮೇಲೆ ಅವರು ಏನು ಗೆರೆ ಎಲ್ಲ ಹಾಕಿದ್ದಾರೆ ಐಬ್ರೋಸ್ ಮೇಲೆ ಮತ್ತು ಹಣೆ ಮೇಲೆ, ಇದೆಲ್ಲ ಗೋಲ್ಡನ್ ಕಲರ್ ಇದರಿಂದ ಮಾಡಿರುವಂಥದ್ದು. ಇಲ್ಲಿ ಅವರು ಸಾಮಾನ್ಯವಾಗಿ ಈ ಯಕ್ಷಗಾನ ಆಟ ಇದರಲ್ಲೆಲ್ಲ ಯಾವ್ದು ಯೂಸ್ ಮಾಡ್ತಾರೆ, ಕೆಲವೊಂದು ಐಟಮ್ ಎಲ್ಲ ಅದರಲ್ಲಿ ಅದರಲ್ಲಿ ಯೂಸ್ ಮಾಡುವಂಥ ಐಟಮನ್ನು ಯೂಸ್ ಮಾಡಿದ್ದಾರೆ. ಉಡುಪಿ ಕೃಷ್ಣನ ಬಣ್ಣ ನೀಲಿ, ಆದರೆ ಇಲ್ಲಿ ಕಪ್ಪು ಬಣ್ಣದ ವೇಷವನ್ನು ಕೂಡ ನೋಡಬಹುದು ನಾವು. ಈ ವೇಷ ಕನಕದಾಸರ ಭಕ್ತಿಗೆ ಕೃಷ್ಣ ತಿರುಗಿ ನಿಲ್ತಾನಲ್ಲ, ಆ ಪಾತ್ರವನ್ನು ಮಾಡುವಂತಹ ವೇಷ ಇದು. ತುಂಬ ಹೈಲೈಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ವೇಷಕ್ಕಿಂತ ಭಿನ್ನವಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ನಾವಿಲ್ಲಿ ಕೃಷ್ಣನಿಗೆ ನಾರ್ಮಲ್ ಬಣ್ಣವನ್ನೇ ಬಳಸ್ ಮೇಕಪ್ ಮಾಡಿಸ್ತಾ ಇದ್ದೇವೆ. ಕಪ್ಪು ಅಥವಾ ನೀಲಿ ಯಾವುದೇ ಯೂಸ್ ಮಾಡ್ತಾ ಇಲ್ಲ. ನಾರ್ಮಲ್ಲಾಗಿ ಯಾವುದು ಈ ಅವನ ಮೈ ಬಣ್ಣ ಯಾವುದಿದೆ ಅದಕ್ಕೆ ಸೂಟ್ ಆಗುವಂಥ ಮೈ ಒಂದು ಮೇಕಪ್ಪನ್ನು ಮಾಡಿಸ್ತಾ ಇದ್ದೇವೆ. ಕೃಷ್ಣ ಯಾವಾಗಲೂ ಮುತ್ತಿನದ್ದೇ ಜಾಸ್ತಿ, ಯಾವುದು ಮುತ್ತಿನ ಹಾರ, ಮುತ್ತಿನದ್ದೇ ಕೈಗೆ ಮತ್ತು ಕಾಲಿಗೆ ಗೆಜ್ಜೆ ಈ ಥರ ಹಾಕೋದ್ರಿಂದ ಇಲ್ಲಿ ಮುತ್ತಿನದ್ದೇ ಕೈ ಕಾಲುಗಳಿಗೆ ಹಾಕಿದ್ದೇವೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಅದು. ನೆಕ್ಸ್ಟ್ ಮೇಕಪ್ಪಿಗೆ ಇಲ್ಲಿ ಫಸ್ಟ್ ಅವನಿಗೆ ಕಲರ್, ಅವನ ಸ್ಕಿನ್ ಕಲರಿಗೆ ಯಾವ್ದು ಸೂಟ್ ಆಗುತ್ತೆ ಅದೇ ಫೌಂಡೇಶನ್ ಥರ ಒಂದು ಲಿಕ್ವಿಡನ್ನು, ಒಂಥರ ಪಿಂಕಿಶ್ ಲಿಕ್ವಿಡನ್ನು ಹಚ್ಚಿದ್ರು ಫಸ್ಟಿಗೆ ಅವರು. ಅದನ್ನು ಕ್ಲೀನಾಗಿ ಮುಖ ತುಂಬ ಎಲ್ಲ ಸ್ಪಾಂಜಿಂದ ಸ್ಪ್ರೆಡ್ ಮಾಡಿಕೊಂಡು ಅದರ ಮೇಲೆ ಕಾಂಪ್ಯಾಕ್ಟ್ ಪೌಡರನ್ನು ಹಾಕಿ ಕ್ಲೀನಾಗಿ ಅದನ್ನು ಕೂಡ ಸ್ಪ್ರೆಡ್ ಮಾಡಿಕೊಂಡ್ರು. ಯಾವುದೇ ಒಂದು ಬ್ಲರ್ ಅಥವಾ ಈ ಪ್ಯಾಚಿ ಪ್ಯಾಚಿ ವರ್ಕ್ ಇಲ್ಲದೆ ಕ್ಲೀನಾಗಿ ಬ್ಲೆಂಡ್ ಆಗೋ ಥರ ಮಾಡಿದರು.
ಅದಾದ ನಂತರ ನಾವು ಮನೇಲಿ ಮಕ್ಕಳಿಗೆ ಹುಬ್ಬು ಬರೀಲಿಕ್ಕೆ, ಕಣ್ಣಿಗೆ ಕಪ್ಪು ಹಚ್ಚಲಿಕ್ಕೆ, ಈ ಸಣ್ಣ ಸಣ್ಣ ಮಕ್ಕಳಿಗೆ ಏನು ಬಳಸ್ತೇವಲ್ಲ ನಾವು ಕಾಜಲ್, ಅದೇ ಕಾಜಲನ್ನು ಪೇಂಟಿನ ಬ್ರಷ್ ಮೂಲಕ ತಗೊಂಡು ಚಂದ ಮಾಡಿ ಎಳೆ ಎಳ್ದಾಗೆ ಡ್ರಾಯಿಂಗ್ ಮಾಡಿದಾಗೆ ಒಂದು ಎಳೆಯನ್ನು ತೆಗೆದ್ರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹುಬ್ಬು. ಎರಡೂ ಕಡೆಯಲ್ಲೂ ಕೂಡ ಅದೇ ಥರನೇ ಬರೆದ್ರು. ನಾವು ಈ ಥರ ಮನೇಲೆಲ್ಲ ಹಚ್ಚಿದರೆ ಮಕ್ಕಳು ಕೇಳೋದಿಲ್ಲ, ಆದರೆ ನಾವು ಈ ಥರ ಮೇಕಪ್ ಆರ್ಟಿಸ್ ಆರ್ಟಿಸ್ಟ್ ಹತ್ರ ಹಚ್ಚಿಸೋದ್ರಿಂದ ಅವರು ಕ್ಲೀನಾಗಿ ಕೂತ್ಕೊಂಡು ಅದನ್ನು ಬರೆಸ್ಕೊಳ್ತಾರೆ, ಗಲಾಟೆ ಮಾಡೋದಿಲ್ಲ. ಇದೊಂದೇ ಕಾರಣಕ್ಕೆ ನಾವು ಮೇಕಪ್ ಆರ್ಟಿಸ್ಟ್ ಹತ್ರ ಕರ್ಕೊಂಡೋಗಿ ಬರೆಸಿದ್ದು. ಮತ್ತು ಮತ್ತು ಮಕ್ಕಳಿಗೆ ಪ್ರೈಸ್ ಬರುತ್ತೋ ಬಿಡುತ್ತೋ, ಆದರೆ ಮಕ್ಕಳಿಗೆ ಸ್ವಲ್ಪ ಸ್ಟೇಜಿನ ಅಪ್ ಸ್ಟೇಜ್ ಫಿಯರ್ ಅಂತ ಏನಿರುತ್ತಲ್ಲ ಅದು ಹೋಗಲಿ ಅನ್ನೋ ಉದ್ದೇಶದಿಂದ ಈ ಮೇಕಪ್ಪನ್ನು ಹಾಕಿಸಿ ಕರ್ಕೊಂಡೋಗಿದ್ದು. ಮೇಕಪ್ ಪ್ರೈಸ್ ವಿಷಯ ಒಂದು ಇದಲ್ಲ, ಪ್ರೈಸ್ ಅವನ್ನ ಆ್ಯಕ್ಚುಲಿ ಮಾಡಲೇ ಇಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಹೋಗಿದ್ದಷ್ಟೇ, ಏನೂ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಟೈಮ್ ಆದರೂ ಸ್ವಲ್ಪ ಮಾಡಲಿ ಅಂತ ಅಂದ್ಕೊಳ್ತೇನೆ, ಮಾಡಬಹುದೇನೋ ಈ ಸರಿ ಸ್ವಲ್ಪ ಸ್ಟೇಜ್ ಫಿಯರ್ ಹೋಗಿರೋದ್ರಿಂದ ನೆಕ್ಸ್ಟ್ ಟೈಮ್ ಮಾಡ್ಬೋದೇನೋ ಅಂತ ಅಂದ್ಕೊಳ್ತೀನಿ. ಅದೇ ಕಾಜಲಿಂದ ಅವ್ರ ಕಣ್ಣಿಗೂ ಕೂಡ ಬರಿತಾಯಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ಕೃಷ್ಣನ ಕಣ್ಣು ಥರನೇ ಕಾಣಿಸ್ತಾ ಇದೆ. ಅವ್ರು ಬರ್ದಿರೋದು ಅಷ್ಟು ಚಂದ ಬರೆದಿದ್ದಾರೆ, ನಾವು ಬರೆದಿದ್ರೆ ಆ ಥರ ಆಗ್ತಿದ್ದಿಲ್ಲ ಅದು. ಇದು ನಾರ್ಮಲ್ ಅವರು ಮಕ್ಳಿಗೆ ಹಚ್ಚೋ ಕಾಜಲಿಂದ ಬರೆದಿರೋದ್ರಿಂದ ಏನಂದರೆ ನಾವು ಅದನ್ನು ಮುಟ್ಕೊಳ್ಬಾರ್ದು, ಮುಟ್ಕೊಂಡ್ರೆ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಹಾಗಾಗಿ ಮುಟ್ಬಾರ್ದು ಅದನ್ನು, ಸ್ಪ್ರೆಡ್ ಇಡೀ ಮುಖಕ್ಕೆಲ್ಲ ಸ್ಪ್ರೆಡ್ ಆಗುತ್ತೆ. ಇನ್ನು ಒಂದು ವೇಳೆ ನಾವು ಪೌಡರ್ ಅದ್ರ ಮೇಲೆ ಡಸ್ಟಿಂಗ್ ಮಾಡೋದ್ರಿಂದ ಸ್ವಲ್ಪ ಈ ಏನು ಸ್ಪ್ರೆಡ್ ಆಗುವಂಥದ್ದು ಕಡಿಮೆ ಆಗಬಹುದು. ಈ ಸ ಕಾಜಲ್ ಇಲ್ಲದಿದ್ದರೆ ನಾವು ಈ ಐಲೈನರಲ್ಲಿ ಕೂಡ ಬರಿಬೋದು ಇದೇ ಥರನೇ.
ಕಾಸ್ಟ್ಯೂಮ್ ಕೂಡ ನಾವು ಅಲ್ಲೇ ತೊಗೊಂಡಿದ್ದು, ಪಡುಬಿದ್ರಿಯಲ್ಲಿನೇ. ಅಲ್ಲೇ ಮೇಕಪ್ ಮಾಡಿಸ್ತಾ ಇರುವಂಥದ್ದು. ಈ ವೈಟ್ ಕಲರ್ ಬಣ್ಣದಿಂದ ಬಳ್ದಾದ್ಮೇಲೆ ಯೆಲ್ಲೋ ಕಲರಿನ ಒಂದು ಗೆರೆಯನ್ನು ಎಳೆದು ಅದರ ನಂತರ ಅದರ ಆ ಬಾರ್ಡರ್ ಥರ ಒಂದು ರೆಡ್ ಕಲರಿಂದ ಔಟ್ಲೈನಿಂಗ್ ಕೊಡ್ತಾ ಇದ್ದಾರೆ. ಅದು ತುಂಬ ಹೈಲೈಟಾಗಿ ಲುಕ್ ಕಾಣಿಸುತ್ತೆ. ಅದ್ರ ಮೇಲೆ ಸಣ್ಣ ಸಣ್ಣ ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದಾರೆ, ಸ್ಟೋನ್ ಸ್ಟಿಕ್ಕರ್. ತುಂಬ ಚೆನ್ನಾಗಿ ಒಂಥರ ಲುಕ್ಕು ಬರುತ್ತೆ, ಬ್ರೈಟ್ನೆಸ್ ಹೊಳಿತಾ ಇರುತ್ತೆ. ಆ ಕಡೆ ಈ ಕಡೆ ತಿರುಗಿದಾಗೆಲ್ಲ ಸ್ಟೋನ್ ಇಟ್ಟಾಗೆ ಕಾಣಿಸುತ್ತೆ. ಮಕ್ಕಳಿಗೆ ಮೇಕಪ್ ಮಾಡೋದು ಅಥವಾ ಅವ್ರ ಹತ್ರ ಫೋಟೋ ಅವ್ರದ್ದು ಫೋಟೋಶೂಟ್ ಮಾಡೋದು ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಅಂತೇಳಿ. ತುಂಬ ಮಕ್ಕಳು ಅವ್ರ ಹತ್ರ ತುಂಬ ಚೆನ್ನಾಗಿ ಕೇಳ್ತಾ ಇದ್ರು, ಸುಮ್ಮನೆ ಕೂತ್ಕೊಂಡಿದ್ದ. ಈಗ ಲಿಪ್ಸ್ಟಿಕ್ ಈಗ ಬಳಿತಾ ಬ ಲಿಪ್ಸ್ಟಿಕ್ ಹಾಕ್ತಾ ಇದ್ದಾರೆ. ರೆಡ್ ಕಲರ್ ಲಿಪ್ಸ್ಟಿಕ್ ಸೂಟ್ ಆಗುತ್ತೆ ಅವನ ಕಲರಿಗೆ ಅಂತ ರೆಡ್ ಕಲರ್ ಹಾಕಿದ್ರು.
Complete Krishna ವೇಷದ makeup ಈಗ ರೆಡಿಯಾಗಿದೆ. ಯಾವ ಥರ ಬಂದಿದೆ ಅಂತ ನೋಡ್ಬೋದು. ಫೋಟೋಸ್ ಎಲ್ಲ ಹಾಕಿದ್ದಾನೆ. ಅಂದರೆ ಅವನು ಸ್ಟೇಜ್ ಮೇಲೆ ಏನು ಮಾಡಲಿಲ್ಲ. ಎಷ್ಟು ಸರಿ ನಾವು ಬಿಟ್ಟು ಬಂದರೂ ಕೂಡ ರಿಟರ್ನ್ ನಮ್ಮಿಂದನೇ ಬಂದ. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಅಂದರೆ ಮುಂದೆ ನೆಕ್ಸ್ಟ್ ಟೈಮ್ ಏನು ಮಾಡ್ಬೋದೇನೋ, ಸ್ಟೇಜ್ ಫಿಯರ್ ಸ್ವಲ್ಪ ಹೋಗ್ಬೋದೇನೋ ಅಂತ ಅಂದ್ಕೊಳ್ತೇನೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೇನೆ. Thank you.